ಅರಸೀಕೆರೆ ತಾಲೂಕಿನ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಯಾದಾಪುರ ತೇಜುರವರ ನೇತೃತ್ವದಲ್ಲಿ ಹಾಗೂ ಬಿಜೆಪಿ ನಗರ ಅಧ್ಯಕ್ಷರಾದ ಅವಿನಾಶ್ ನಾಯ್ಡು, ನಗರಸಭೆ ಮಾಜಿ ಅಧ್ಯಕ್ಷರಾದ ಗಿರೀಶ್, ವಕೀಲರಾದ ಕೆಂಪುಸಾಗರ ಶಿವರಾಜ್, ಶೇಖ್ರಿ ಯಾದವ್, ಮನೋಜ್ ಕುಮಾರ್ ರವರ ಉಪಸ್ಥಿತಿಯಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಬಿಜೆಪಿ ಪಕ್ಷದ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ರವರನ್ನು ಬಂಧಿಸಿರುವ ಕರ್ನಾಟಕ ಸರ್ಕಾರದ ಕ್ರಮದ ವಿರುದ್ಧ ಅರಸೀಕೆರೆ ನಗರದ ಪಿಪಿ ವೃತ್ತದಲ್ಲಿ ಶುಕ್ರವಾರ ಸಂಜೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯವರಾದ ಮಾನ್ಯ ಸಿದ್ದರಾಮಯ್ಯರವರಿಗೆ ಹಾಗೂ ಡಿಕೆ ಶಿವಕುಮಾರ್ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ರವರಿಗೆ ಧಿಕ್ಕಾರ ಕೂಗಿರುತ್ತಾರೆ. ಸಿಟಿ ರವಿಯವರು ಯಾವುದೇ ತಪ್ಪು ಮಾಡದಿದ್ದರೂ ಉದ್ದೇಶವಾಗಿ ಅವರನ್ನು ಹತ್ತಿಕ್ಕಲು ಬಂಧಿಸಿರುವುದಾಗಿದ್ದು, ಅವರನ್ನು ಕೂಡಲೇ ಬಿಡುಗಡೆ ಮಾಡಬೇಕು, ಕಾಂಗ್ರೆಸ್ ಸರ್ಕಾರವನ್ನು ವಜಾಗೊಳಿಸುವಂತೆ ಒತ್ತಾಯಿಸಿ ಅರಸೀಕೆರೆ ಉಪತಹಶೀಲ್ದಾರ್ ರವರಾದ ಪಾಲಾಕ್ಷರವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಗೂಂಡಾಗಿರಿ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೋರಾಟ ಅಂತ ಹೇಳಿದ್ರೆ ಅಪಪ್ರಚಾರ ಅಂತ ಹೇಳಿ ಏನು ನಿನ್ನೆ ಸದನದಲ್ಲಿ ನಡೆದಂತಹ ಒಂದು ಪದ ಬಳಕೆ ಮಾಡಿದ್ದಾರೆ ಅಂತ ಬರೀ ಕಾಂಗ್ರೆಸ್ಸಿಗರಿಗೆ ಮಾತ್ರ ಕೇಳಿರುವಂತದ್ದು ಪದ, ಬೇರೆ ಇನ್ಯಾರಿಗೂ ಕೂಡ ಕೇಳಿಲ್ಲ. 10 ಬಾರಿ ಅದನ್ನೇ ಉಚ್ಚರಿಸಿದ್ದಾರೆ ಅಂತ ಹೇಳ್ತಾರಲ್ಲ, ಸುಳ್ಳು ಹೇಳಕ್ಕೆ ಒಂದು ಇತಿಮಿತಿ ಬೇಕು ಅಲ್ವಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಅಕ್ಕನವರು ಯಾವ ರೀತಿ ಅದನ್ನ ಆಲೋಚನೆ ಮಾಡ್ಕೊಳ್ತಾರೆ? ನಮಗೂ ಕೂಡ ನಮ್ಮ ಒಂದು ಭಾರತೀಯ ಜನತಾ ಪಾರ್ಟಿಗೆ ಹೆಣ್ಣು ಮಕ್ಕಳ ಗೌರವದ ಬಗ್ಗೆ ಅಪಾರವಾದಂತಹ ನಂಬಿಕೆ ಇದೆ, ಗೌರವ ಇದೆ. ಇಡೀ ರಾಷ್ಟ್ರದಲ್ಲಿ ಯಾರಾದ್ರೂ ಹೆಣ್ಮಕ್ಳಿಗೆ ಒಂದು ಗೌರವ ಕೊಡ್ತಾರೆ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಅಂತವರು ನಾವು ಅಕ್ಕ ತಂಗಿಯರ ಭಾವನೆಯಲ್ಲಿ ಇರುವಂತವ್ರು. ಮತ್ತೊಂದು ಹೆಣ್ಣನ್ನು ಯಾವತ್ತೂ ಕೂಡ ನಾವು ಸದನದಲ್ಲಾಗಲಿ, ಮನೆಯಲ್ಲಾಗಲಿ, ಹೊರಗಾಗಲಿ ಎಲ್ಲೂ ಕೂಡ ನಾವು ಅಪಪ್ರಚಾರ ಮಾಡೋದಿಲ್ಲ ಅಥವಾ ಅವಹೇಳನ ಮಾಡೋದಿಲ್ಲ. ಅಂತದ್ರಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಈ ತರ ಒಂದ್ ರೀತಿಯಾದಂತಹ ಸುಳ್ಳನ್ನು ಹೇಳಿ ಇವತ್ತು ಅವರು ಅವರಿಗೆ ಬೇಕಾದ ಪ್ರಚಾರವನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ. ನಮ್ಮ ರವಿ ಅಣ್ಣನವರನ್ನು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಸೊ ಇದು ತನಿಖೆ ಆಗ್ಲೇಬೇಕು. ಮಾನ್ಯ ಮುಖ್ಯಮಂತ್ರಿ ಸ್ವತಃ ನೀವು ಲಾಯರ್ ಆಗಿದ್ದೀರಾ. ನೀವು ನಿಮಗೆ ಯಾವುದು ನ್ಯಾಯ, ಯಾವುದು ಅನ್ಯಾಯ ಯಾವುದು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಬಿಟ್ಟ ವಿಚಾರ. ಯಾಕಂದ್ರೆ ಅನ್ಯಾಯಕ್ಕೆ ಎಷ್ಟು ಆತುರಾತುರವಾಗಿ ಇಡೀ ರಾತ್ರಿ ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ ಪ್ರಸಿದ್ಧವಾಗಿರುವಂತಹ ಕರ್ನಾಟಕ ಪೊಲೀಸರನ್ನು ಬಳಸಿಕೊಂಡು ನೀವು ಇವತ್ತು ಅವ್ಯವಸ್ಥೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ಅವಹೇಳನಕಾರಿಯಾದಂತಹ ವಿಚಾರ. ನಿಮಗೆ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿಗಳೇ, ನ್ಯಾಯ ಯಾವುದಿದೆ, ಅನ್ಯಾಯ ಯಾವುದಿದೆ ಅಂತ ಹೇಳಿ ತಾವು ಪರಿಶೀಲನೆ ಮಾಡಬೇಕು. ಮುಖ್ಯಮಂತ್ರಿಗಳ ಪಟ್ಟ ಮತ್ತು ಪಕ್ಷವನ್ನು ಪಕ್ಕಕ್ಕಿಟ್ಟು ನ್ಯಾಯದ ರೀತಿಯಲ್ಲಿ ನೀವು ಪರಿಶೀಲನೆ ಮಾಡಬೇಕು. ಆಗ ಮಾತ್ರ ನೀವು ಅತ್ಯಂತ ಮುಕ್ತವಾದಂತಹ ಸರ್ಕಾರ ವ್ಯವಸ್ಥೆಯನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಯಾವುದೋ ಒಂದು ದ್ವೇಷದ ರಾಜಕಾರಣವನ್ನು ಎಷ್ಟು ದಿನ ಅಂತ ಮಾಡ್ತೀರಾ ಸ್ವಾಮಿ? ದ್ವೇಷದ ರಾಜಕಾರಣ ಬೇಡ. ಯಾಕೆ ಎಲ್ಲರನ್ನೂ ಮನವೊಲಿಸ್ಕೊಳ್ಳಿಕ್ಕಿಂತ ಓಲೈಸಿಕೊಳ್ಳುವಂತ ರಾಜಕಾರಣ ಮಾಡ್ತೀರಾ ಸ್ವಾಮಿ? ನ್ಯಾಯಕ್ಕೆ.
ತಲೆಬಾಗಿಸ್ಬಾರ್ದು ನೀವು. ಏನೇ ಆಗಲಿ, ಸಿ.ಕೆ. ರವಿ ಅಣ್ಣನವರು ಯಾವುದೇ ರೀತಿಯಾದಂತಹ ತಪ್ಪನ್ನು ಮಾಡಿಲ್ಲ. ಅವರನ್ನು ಬಂಧಿಸಬೇಕು, ಅವ್ರು ಏನಾದ್ರೂ ಮಾಡಬೇಕು ಅಂತ ಹೇಳಿ ಕೆಟ್ಟದಾದಂತಹ ಒಂದು ಪದ ಬಳಸಿದರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ರೆ, ಇದಕ್ಕೆ ಸದ್ಯದಲ್ಲೇ ಕೂಡ ನಿಮ್ಮ ಸರ್ಕಾರ ಇದಕ್ಕೆ ತಲೆದಂಡವನ್ನು ತರಬೇಕಾಗುತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಈಗ ಮಾನ್ಯ
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾನ್ಯ ರಾಜ್ಯಪಾಲರಿಗೆ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಅರಸೀಕೆರೆಯಿಂದ ಜನಹಿತ ನಾಗರಿಕರ ಬಳಕೆ ಅರಸೀಕೆರೆ. ವಿಷಯ: ಸಿಟಿ ರವಿಯವರನ್ನು ಅಕ್ರಮವಾಗಿ ಬಂಧಿಸಿರುವ ಸರ್ಕಾರದ ದೌರ್ಜನ್ಯದ ನಡೆಯ ವಿರುದ್ಧ ದೂರು. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 19-12-2024ರಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ಪ್ರತಿಭಟನೆ ವೇಳೆ ನಡೆದ ಮಾತಿನ ಚಕಮಕಿಯ ಕಾರಣಕ್ಕಾಗಿ ಮಾಜಿ ಸಚಿವರು, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಸಿಟಿ ರವಿಯವರನ್ನು ಬಂಧಿಸಿರುವುದು ಕಾನೂನಿನ ಉಲ್ಲಂಘನೆಯಾಗಿದ್ದು, ಅವರ ಮೇಲೆ ನಡೆದಿರುವ ಹಲ್ಲೆ ಸರ್ಕಾರದ ದ್ವೇಷಪೂರಿತ ಆಡಳಿತಕ್ಕೆ ಉದಾಹರಣೆಯಾಗಿದೆ. ಆದುದರಿಂದಾಗಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವನ್ನು ವಜಾಗೊಳಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇನೆ.